Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮೆಡ್ಲೇರಿ ಶಿವಲಿಂಗನ ಶಿವಾಮೃತ ಲೀಲೆ. ಪ್ರಸ್ತುತಿ ಕೀರ್ತನಾ ಸನಿಲ್.
ಮೆಡ್ಲೇರಿ ಶಿವಲಿಂಗ ಇವರ ಕಾಲ 1575. ಶಿವಾಮೃತ ಲೀಲೆ ಎಂಬ ಗ್ರಂಥದ ಕರ್ತ ಮೆಡ್ಲೇರಿ ಶಿವಲಿಂಗ ಎಂಬಾತರು. ಇಂತಿದನು ಶಿವಾಮೃತದ ಲೀಲೆಯ ಆದ್ಯಂತ ಮೆಡ್ಲೇರಿ ಹಿರಿಯ ಮಠದ ಶಿವಲಿಂಗ ಪೇಳಿದರು ಎಂಬ ಮಾತಿನಿಂದ ಇದು ತಿಳಿಯುತ್ತದೆ. ಪ್ರಸ್ತುತ ಮೆಡ್ಲೇರಿ ಶಿವಲಿಂಗ 1550ರ ಸುಮಾರಿಗೆ ಅಥವಾ ಅದಕ್ಕಿಂತ ಈಚೆಗೆ ಎಂದರೆ ಸುಮಾರು 1575ರ ತನಕ ಜೀವಿಸಿರಬಹುದು ಎನ್ನಲಾಗಿದೆ. ಇವರ ಕೃತಿ ಶಿವಾಮೃತ ಲೀಲೆ. ಶಿವಾಲಿ ನಂಬಿಯನ್ನನ ಕುರಿತ ಕೃತಿಯಾದರೂ ಹೆಸರೇ ಸೂಚಿಸುವಂತೆ ಅದು ಶಿವನ ಲೀಲೆಗಳನ್ನ ಪ್ರಧಾನವಾಗಿ ಬಣ್ಣಿಸುವ ಕಾವ್ಯ. ನಂಬಿಯಣ್ಣನ ಜೀವನದಲ್ಲಿ ಶಿವ ತೋರಿದ ಮಹಿಮೆಗಳನ್ನ ವಿಸ್ತರಿಸಿರುವಂತೆ ಅದು ಮಂಗಾಯಿ, ವಾಗೀಶ ಮತ್ತು ಅಂಧಕ ತಾರಕರಿಗೆ ಸಂಬಂಧಿಸಿದ ವೃತ್ತಾಂತಗಳಲ್ಲೂ ಶಿವ ವಹಿಸಿದ ಪಾತ್ರವನ್ನು ನಿರೂಪಿಸಿದೆ. ಕಾವ್ಯದುದ್ದಕ್ಕೂ ಶಿವ ಮತ್ತು ನಂಬಿಯನ್ನರೇ ಪ್ರಧಾನವಾಗಿ ಕಾಣಿಸಿಕೊಳ್ತಾರೆ. ಶಿವನನ್ನು ಇಲ್ಲಿ ಉದ್ದಕ್ಕೂ ಪುರಾಣ ಪ್ರಪಂಚದ ದೇವರಂತೆಯೇ ರೂಪಿಸಿದೆ. ದೈವವೊಂದಕ್ಕೆ ಇರುವ ಮಹಿಮೆ, ಔನ್ನತ್ಯ ಮತ್ತು ವಿಶೇಷ ಶಕ್ತಿಗಳಿಂದ ಅದನ್ನು ಶಿವಲಿಂಗ ಬೆಳಗಿಸಿದ್ದಾರೆ. ಹಾಗೆಯೇ ಚಪ್ಪಲಿನಲ್ಲಿ ಮೆಟ್ಟಿಕೊಂಡು ಶಿವಾಲಯವನ್ನು ಪ್ರವೇಶಿಸಿದ ವೃದ್ಧನ ಬಗ್ಗೆ ನಂಬಿಯಣ್ಣನ ಕುಪಿತ ವಾಕ್ಯಗಳು ಶಿವಾಲಿಯಲ್ಲಿ ಹೀಗಿವೆ. ದನ ಮದವು ನಿನಗಿಲ್ಲ ಯೌವನ, ಮದ ಮುಂಬೆಲ್ಲ ತಲೆ ನರೆದುದು, ಹಲ್ಲುಗಳೆದು ಬೆನ್ನುಡುಗಿದುದು, ಮುಖವು ಸುಕ್ಕಿದವು. ಘನ ಮಹಿಮೆ ಶಿವರೂಪ ಧರಿಸಿಯೇ ಮನುಜರೂಪಂ ಪೋಗಿ ಚಿದ್ರೂಪ ನಿನಗಿದಾದುದು ಎಂಬ ನುಡಿ ಲೆಕ್ಕಿಸದೆ ಆಲಯಕ್ಕೆ ನಂಬಿಯನ್ನನ ಪಾತ್ರವಾದರೂ ಬಗೆ ಬಗೆಯ ಭಾವಗಳಿಂದ ಪುಷ್ಟಿಗೊಂಡ ಸಂಕೀರ್ಣ ಪಾತ್ರವಾಗಿ ಇದು ರೂಪುಗೊಂಡಿಲ್ಲ. ಕಥಾಭಾಗದಲ್ಲಿ ಶಿವನನ್ನು ಉದ್ದಕ್ಕೂ ಪುರಾಣ ಪ್ರಪಂಚದ ದೇವರಂತೆಯೇ ರೂಪಿಸಿದ್ದಾರೆ. ಈ ಕೃತಿಯ ವರ್ಣನೆಯನ್ನು ಗಮನಿಸುವುದಾದರೆ ಕಾವ್ಯ ಕಥಾಭಾಗದ ವರ್ಣನೆಗಳಲ್ಲಿ ಭಾವದ ನಾವೀಣ್ಯ, ಚಮತ್ಕಾರದ ರಚನೆಗಳಿರಲಿ, ಮಾತಿನ ಮಿಂಚು ಇಲ್ಲದಿರುವುದು ಒಂದು ದೊಡ್ಡ ಅರಕೆ. ಭಾವವಸ್ತ್ರಕ್ಕೆ ಮಾತಿನ ಜರತಾರಿಯನ್ನ ಹೆಣೆಯದಾಗ ಅದೆಷ್ಟು ನಿರಾಕರ್ಷಕವಾಗಬಹುದು ಎನ್ನಲು ಈ ಕಾವ್ಯದ ಬಹುಪಾಲು ಪದ್ಯಗಳೇ ಸಾಕ್ಷಿ. ಸರಳವಾದ ಹಾಗೂ ಸುಲಭವಾದ ರೀತಿಯಲ್ಲಿ ಕವಿಕೃತಿಯನ್ನ ನಿರ್ವಹಿಸಿದ್ದಾರೆ. ಆಡುಗನ್ನಡವನ್ನೇ ಬಳಸಿಕೊಂಡು ಇಲ್ಲಿ ಕಾವ್ಯರಚನೆ ಮಾಡಲಾಗಿದೆ ಎನ್ನಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ಮೆಡ್ಲೇರಿ ಶಿವಲಿಂಗರು ಸವಿಸ್ತಾರವಾಗಿ ಕಥೆಯನ್ನು ಹೇಳದೆ, ತಲತಲಿಸುವ ಭಾಷೆಯನ್ನು ಬಳಸದೆ, ಭಾವದ ಉಜ್ವಲತೆ ಇರದ ಕೃತಿಯೇ ಶಿವಾಮೃತ ಲೀಲೆಯಾಗಿದೆ. ನಂಬಿಯಣ್ಣರಿಗೆ ಸಂಬಂಧಿಸಿದ ಕಾವ್ಯಗಳಲ್ಲೇ ಇದು ಸಾಧಾರಣ ರೀತಿಯ ಕೃತಿಯಾಗಿದೆ ಎಂದು ಹೇಳಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮೆಡ್ಲೇರಿ ಶಿವಲಿಂಗನ ಶಿವಾಮೃತ ಲೀಲೆ. ಪ್ರಸ್ತುತಿ ಕೀರ್ತನಾ ಸನಿಲ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.